ಡಾಕ್ಟರ್ ಮಾತು ಕೇಳ್ಬೇಕು ನಮ್ಮ ನಿಮ್ಮ ಬಾಳ್ವೆ ಬಂಗಾರ ಆಗಬೇಕಾದ್ರೆ ಹೌದು ಸಿದ್ದಪ್ಪಾಜಿ ಆಶೀರ್ವಾದ ಕೇಳ್ಬೇಕು ಇದ್ದೇನೆ ನಾವು ಮೂರ್ ಜನ ನಮ್ಮ ತಮ್ಮ ಮುಂದೆ ಹಾಡ್ತಾ ಇದ್ದಾನೆ ನಾನು ಸಂಭಾಷಣೆ ಮಾಡ್ತಾ ಇದ್ದೇನೆ ನಮ್ಮಪ್ಪ ಡೊಳ್ಳಿನ ಕೈಪಟ್ಟು ಬಾರಿಸ್ತಾನೆ ಇನ್ನೊಬ್ಬ ತಮ್ಮ ಆರಿ ಇದ್ದಾನೆ ಇಷ್ಟೆಲ್ಲ ಸುಂದರವಾಗಿ ನಡೆದೊಳಗೆ ನನಗೆ ಒಂದು ಗಂಡ ಮಗ ಒಂದು ಹೆಣ್ಣು ಹಂಗಲ್ ಹುಡುಗಿತ್ತು ಹುಡುಗ ಐದನೇಂತೆ ಸಾಲಿಗೆ ಹೊಂಟಿದ್ದ ಏನಾದ್ ಗೊತ್ತಿಲ್ಲ ಅಚಾನಕ್ ನಾನು ಮೇವಿಗೆ ಹೋಗಿದ್ದೆ ಬಂದು ಬರೋದ್ರಾಗ ದವಾಖಾನಿಗೆ ಹೋಗುದ್ರೊಳಗ ಹುಡುಗ ನಡು ಹಾಜೇ ಆಗುವ ಅಂತ್ಯ ಮಾಡುವಂತ ದವಾಖಾನೆಗೆ ಹೋಗೋದ್ರಾಗ ನನ್ನ ಮಗ ತೀರ್ಕೊಂಡು ನಾನು ಬಿಟ್ಟು ಹಾದ ನನ್ನ ಹೆಂಡತಿ ಭಾಳ ದುಃಖ ಮಾಡ್ಲಿಕ್ಕೆ ಕತ್ತಳು ನಾವು ದುಃಖ ಮಾಡ್ಕೊಂಡಿವು ಯಾಕಂದ್ರೆ ಹರಿಗಿ ಬಂದ ಮಗ ಹಾದ ಒಂದು ಹುಡುಗಿ ಹಂಗಿಕ್ಕರದಲ್ಲ ಇನ್ನೇನು ಮಾಡೋದು ನಮ್ಮ ಬಾಳ್ವೆ ಅಂತ ನನ್ನ ಮನೆಯಾಗ ನನ್ನ ಅಂದಳು ನೋಡು ನನ್ನ ಮಾಮ ಹತ್ತು ಹದಿನೈದು ಇಪ್ಪತ್ತು ವರ್ಷ ಡೊಳ್ಳಿನ ಹಾಡಿಗೆ ಚಾಕ್ರಿ ಮಾಡಿದ ನೀವು ಡೊಳ್ಳಿನ ಹಾಡಕತ್ತ ಇಪ್ಪತ್ತೈದು ವರ್ಷ ಸೇವಾ ಮಾಡಕತ್ತರಿ ಇದ್ದಿದೊಂದು ಒಂದು ಮಗಾನು ಹೋಗಿಬಿಡ್ತು ನಿಮ್ಮ ಸೇವಾ ಏನು ಮಾಡೋದು ಅಂತಂದಳು ಹಂಗ ಅನ್ನೋದಲ್ಲ ಭಗವಂತ ಕೂಡ ಇದ್ರೆ ಹೆಂಗರೇ ಕೊಡ್ತಾನ ವಿಚಾರ ಮಾಡಬಿಟ್ಟಿ ನನ್ನ ಹೆಂಟಿ ಮನೆ ತಮ್ಮ ತಮ್ಮ ಹೆಂಚಿ ಹೊಟ್ಟಿಲೆ ಇದ್ರು ಡಿಲೆವರಿ ಆಗಿತ್ತು ಮಣಿದೇವ್ರು ಅಮೋಘಸಿದ್ದ ಜಡಿ ತೆಗಿಲಾಕ ಬಂದೀವಿ ಎಲ್ಲಿ ಮುಮ್ಮೆಟ್ಟು ಗುಡ್ಡಕ್ಕೆ ಮ್ಯಾಲ ಬಂದು ಜಡಿ ತೆಗಲಾಕ್ ಬಂದಿರಿ ಜಡಿ ತೆಗಲಾಕ ಬಂದಾಗ ನನ್ನ ನಮ್ಮ ಮನೆಯಾಗಿ ಅಂದ್ರೆ ನನ್ನ ಹೇಳ್ತಿ ನನ್ನ ಪತ್ನಿ ಗುಡ್ಡದ ಕಟ್ಟಿ ಹತ್ತಲಿಲ್ಲ ನೀವ ಹೋಗಿ ಬರ್ರಿ ಅಂತ ಹೇಳಿ ತಳಗ ಕೂತ್ ಕಟ್ಟಿ ಮಗಲು ನನ್ನ ಜೊತೆ ಅಲ್ಟಾಳ ಕಲ್ಮೇಶ್ ಬಂದಿದ ಬೀಗರು ಅಲ್ಟಾಳ ಕಲ್ಮೇಶ್ ನಾವೆಲ್ಲ ಫ್ಯಾಮಿಲಿ ತಗೊಂಡ್ ಬಂದೀವಿ ಗುಡ್ಡಕ್ಕೆ ಹೋಗಿ ಮೇಲ್ಗಡೆ ಜಡಿ ತಕೊಂಡ್ ತಳಗ ಬಂದ ನಮ್ಮ ಅಪ್ಪ ಮನವಿ ಮದಕೊಂಡು ಮಹಾರಾಜರ ಆಶೀರ್ವಾದ ತೆಗೆದುಕೊಂಡು ಹೋಗೋಣ ತಿಳಿದು ಕಲ್ಮೇಶನ ನಾವು ಎಲ್ಲಾರು ಕೂಡಿ ಬಂದೀವಿ ಅಪ್ಪಾರ ಮಧುಗೊಂಡು ಮಹಾರಾಜರು ಆ ಕಡೆ ಕುಣ್ತಿದ್ರು ಅಲ್ಲೇ ಔದಿಸಿದ್ದ ಅಪ್ಪಾರ ಕೂತಿದ್ರು ನಮ್ಮ ಮನೆಯಾಗ ಏನಾದ್ರು ದೂರ ಅಳಕೋತ ಕೂತ್ರು ನಾವು ಬಂದು ಕಾಲು ಬಿದ್ದೀವಿ ಕಾಲು ಬಿದ್ದು ಹತ್ತಿನೊಳಗೆ ನನಗೂ ದುಃಖದ ಕರೆ ಏನು ಮಾಡೋದು ನಾನು ಗುರುನಾಥನ ಸೇವಾದಾಗ ತೊಡಗಿದೆ ಗುರುವಿನ ದಯ ಒಂದು ಇರಲಿ ಬೇಕಾದ ಮಾಡಕ್ಕೆ ಬರ್ತದೆ ತಿಳಿದು ಮಗ ತೀರ್ಕೊಂಡು ಮೂರನೇ ತಿಂಗಳಿಗೆ ಡೊಳ್ಳಿನ ಹಾಡಿಕೆ ಪ್ರಾರಂಭ ಮಾಡಿದ ವ್ಯಕ್ತಿ ನಾನು ಗುರು ಏನು ಮಾಡ್ತಾನೆ ಮಾಡ್ಲಿಕ್ಕೆ ತಿಳಿದ ಬಂದೀವಿ ಬಂಧುಗಳೇ ನಮ್ಮ ಪತ್ನಿ ಕಟ್ಟಿ ಮೇಲೆ ಅಳ್ಕೊತ ಕೂತ್ಳು ನಾವೆಲ್ಲ ಕಾಲು ಬಿದ್ದೀವಿ ಏನೋ ಗೊತ್ತಿಲ್ಲ ಸರ್ ತ್ರಿಕಾಲಜ್ಞಾನಿ ಸರ್ ಮಾತ್ ಮಾರದ್ ಮೈಮಾ ಹೇಳಾಕ ಬರದಿಲ್ಲ ನಾವೆಲ್ಲ ಬಂದು ಕಾಲು ಬಿದ್ದೀವಿ ನಮ್ಮಅಪ್ಪ ಅವ್ರ ಲಕ್ ಅಲ್ಲಿ ಹೋಗಿತ್ತು ಅಲ್ಲಿ ಆ ತಾಯಿ ಅಳ್ಕೊತ ಕುತ್ತಾಳ ಆ ತಾಯಿನ ಕರ್ಕೊಂಡು ಬರ್ರಿ ಅಂದ್ರು ನನ್ ಕಣ್ಣ ನೀರು ಬಿದ್ದು ನಾನೇ ನಮಸ್ಕಾರ ಮಾಡಿದ್ನಿ ಅಪ್ಪರ ಇದ್ದದೊಂದು ಮಗ ತೀರ್ಕೊಂಡು ಹೋಗ್ಯದ ಐದಾರು ವರ್ಷ ಆಯ್ತು ಇದ್ದದೊಂದು ಮಗ ಹೋಗ್ಯದ ಅದಕ್ಕೆ ದುಃಖ ಮಾಡ್ಕೊತ ಅಲ್ಲಿ ಅಂದಾಗ ನನ್ನ ಕರ್ಕೊಂಡು ಕರ್ಕೊಂಡ್ ಅಂದಾಗ ಕರ್ಕೊಂಡ್ ಬಂದೀವಿ ಬಂದು ಕಾಲು ಬೀಳ್ತಾಳ ನನ್ ನನ್ನ ಮೈದ್ನ ನನ್ನ ಮಾವ ನಮ್ಮ ಮನೆಯಾಗಿನವ್ರು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ಮೂರನೇ ನಮ್ಮಲ್ಲಿ ಡೊಳ್ಳಿನ ಅಡಿಕೆ ಬಂದದ ಸೇವಾದಾಗ ತೊಡಕಿದಿವಿ ಏನ್ ಮಾಡೋದು ಇದ್ದದ ಮಗ ಬಂದು ಕಲ್ಸ್ಕೊಂಡು ಹೋಗಿ ಹಳ್ಳಿ ಕತ್ತಳು ಅವಾಗ ತಂಗಿ ನೀ ಅಳಾಕ ಹೋಗ್ಬೇಡ ನಿನ್ನ ಮನೆಯಾಗಿನವ್ರು ನಿಮ್ಮ ಮಾಲಕ್ಕ ನಿಮ್ಮ ಮಾವ ನಿಮ್ಮ ಮೈದನ ಏನ್ ದುಡ್ದಾರಲ್ಲ ಮನಿಮಿ ಮದುಗೊಂಡ ಮಹಾರಾಜರ ಮೇಲೆ ಏನ್ ಅಂತ ಕೇಳ ಬಾರ ಮಾಡಿಟ್ಟಾರ ಆ ಬಾರ ತೀರ್ಸ್ಬೇಕಾದ್ರ ಮುಂದಿನ ವರ್ಷ ಕರೆ ಮೋಗ ಮಧುಗೊಂಡ ಮಹಾರಾಜರಿದ್ರೆ ನಿಮ್ಮ ಹೊಟ್ಟೆಲೆ ಮುಂದಿನ ವರ್ಷ ಮಧುಗೊಂಡ ಮಹಾರಾಜ ಹುಟ್ಟಿ ಬರ್ತಾನಂತ ತಿಳಿದು ನಮ್ಮಪ್ಪ ಆಶೀರ್ವಾದ ಮಾಡಿದ್ ಬಂಧುಗಳೇ ಆಶೀರ್ವಾದ ಮಾಡಿದ್ರು ಹೋಗಿ ನಾಲ್ಕು ತಿಂಗಳಾಗಿತ್ತು ಹಟ್ಟಿಲೆ ನಿತ್ತಳು ಹಟ್ಟಿಲೆ ನಿತ್ತ ಅಪ್ಪಾರಿಗೆ ಬಂದು ದರ್ಶನ್ ತಗೊಂಡು ಹದ್ವಿ ವರ್ಷ ತುಂಬುದ್ರಗ ಜಾತ್ರೆ ತುಂಬುದ್ರಗ ಗಂಡ್ ಮಗ ಹುಟ್ಟಿದ ಅವನ ಹೆಸರು ಏನ್ ಇಟ್ಟಾನೆ ಅಂತ ಕೇಳ್ರ ಮದಗೊಂಡು ಮಹಾರಾಜತ್ ಹೆಸರು ಇಟ್ಟಾನೆ ಬಂಧುಗಳೇ ಮದಗೊಂಡ ಮಹಾರಾಜ್ ಹೆಸರು ಇಟ್ಟನಿ ಈ ವರ್ಷ ನಾಲ್ಕನೇ ವರ್ಗ ಅದಾನ ಹೋದ ವರ್ಷ ಅಲ್ಲ ಹಸಿ ಕಡೆ ವರ್ಷ ಹಿಂದಿನ ವರ್ಷ ನಾನೇ ನಮ್ ಮನೆಯಾಗ್ ನನಗ್ ಗೊತ್ತಿಲ್ಲ ಬೇಡ್ಕೊಂಡಿದ್ರು ನನ್ನ ಮನೆಗೆ ಅಮೋಘಸಿದ ದೀಪ ಹಚ್ಚಬೇಕ ಅವಲಾವಾರ ಇಬ್ಬರು ಮಗನ ಕೂಡಿ ಮಾಡ್ಬೇಕಂತ ಹೇಳಿ ಬೇಡ್ಕೊಂಡಿದ್ರು ಬಂಧುಗಳ ಆಶೀರ್ವಾದ ಹೆಂಗ ಮಾಡಿರತ್ ಕೇರ ಬುಟ್ಟಿ ಬಂಗಾರಕ್ಕಿತ್ತನು ಬಟ್ಟ ಬಂಡಾರ್ ಲೇಸಿ ಬಟ್ಟೆ ದಟ್ಟಿದ್ದಂತ ತಾಕತ್ ಯಾರಲ್ಲಿ ನಮ್ಮಪ್ಪ ಅವರಾಜನ್ ಇಲ್ಲದೆ ಬಂಧುಗಳು ಹೌದು ಸಿದ್ಧ ಮಹಾರಾಜನ್ ಇಲ್ಲದ ಅಂತ ಆಶೀರ್ವಾದ ಮಾಡಿದ್ರು ವರ್ಷ ತುಂಬುದ್ರೊಳಗ ಗಂಡು ಮಗ ಹುಟ್ಟಿದ ಮದಗೊಂಡು ಮಹಾರಾಜ್ ಹೆಸರು ಇಟ್ಟಾನೆ ಮದಗೊಂಡು ಮಹಾರಾಜ್ ಹೆಂಗ ಹಠವಾದಿತ್ಲಾ ನನ್ನ ಮಗನು ಹಂಗ ಹಟವಾದಿದಾನೆ ಸಾಲಿಗೆ ಹೋಗೋ ತಮ್ಮ ಅಂದ್ರ ಸಾಲಿ ತಪ್ಪಿಸಿ ಮನೆಯಾಗ ತಿರ್ಗಾಡ್ತಾನೆ ಮಹಾರಾಜ್ರನ್ನ ಹಂಗೆ ಮಾಡ್ತಿದ್ರು ಬಂಧುಗಳೇ ಆದ್ರ ಅಪ್ಪಾರು ಹೇಳಾರ ತಪ್ಪಿ ಎಲ್ಲರೇ ನಮ್ಮ ಅಪ್ಪ ಮದುಗೊಂಡ ಅಪ್ಪನ ತಪ್ಪಿ ನೀವು ಎಲ್ಲರೇ ಬಡದಿರಿಪಾ ಅಂತ ಗಂಡ ಹೆ ತಾಕಿತ್ತು ಮಾಡ್ಯಾರ ಬಂಧುಗಳೇ ತಾಕಿತ್ತು ಮಾಡ್ಯಾರ ಆ ಮದ್ಗೊಂಡು ಮಹಾರಾಜನ ಹಂಗೆ ಅದಾನ ಹೋದ ವರ್ಷ ಕರ್ಕೊಂಡು ಬಂದಿದೆ ಈ ವರ್ಷ ಬಂದಿಲ್ಲ ಹಾಸ್ಟೆಲ್ದಾಗ ಅದಾನ ಮುಂದಿನ ವರ್ಷ ಜಾತ್ರೆಗೆ ಇಬ್ಬರು ನಾವು ಅವ್ರ ಕೂಡಿ ಬಂದು ನಿಮ್ಗೆ ಮತ್ತೆ ಭೇಟಿ ಆಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾನೆ ಬಂಧುಗಳೇ ಇದು ವಸ್ತು ಸಾಮಾನ್ಯ ಅಲ್ಲ ತ್ರಿಕಾಲಜ್ಞಾನಿ ಇದ್ದವ್ರಿಗೆ ಮಾತ್ರ ಗೊತ್ತಾಗ್ತದ ಸರಿ ಇಂತದ ತ್ರಿಕಾಲಜ್ಞಾನಿ ಇದ್ದವ್ರಿಗೆ ಮಾತ್ರ ಗೊತ್ತಾಗ್ತದ ಇದು ಬಂಡಾರ ಏನು ಮಾಡ್ತದೆ ಅದ ಕೇಳಿದ್ರೆ ಬಂಡಾರ ನಂಬಿದವರು ಬಾಳ್ವೆ ಬಂಗಾರ ಆಗ್ತದ ಬಂಧುಗಳ ತಮ್ಮೆಲ್ಲರಿಗೆ ಗೊತ್ತಿರಬೇಕು ಅಂತಕ್ಕಂಥ ಮಾತನ್ನು ಇರ್ತದಿ ಅದಕ್ಕೆ ಕೇಳ್ತಾಳೆ ತಾಯಿ ಹೇಳಿ ಆಗ ಹೇಳಿಲ್ಲ ಮಕ್ಕಳ ಬೇಕಾದ್ರೆ ಪಟ್ಟಣಕ್ಕೆ ಹೋಗರಿ ಪಟ್ಟಣ ಕೆಳಗ ಹರಿಕೇರಿ ಪಟ್ಟಣ ಕೆಳಗ ಹರಿಕೇರಿ ಊರಾಗ ಮುತ್ತೆ ಅಮೋಷಿದ್ ಮಕ್ಕಳನ್ನ ಕೊಟ್ಟ ಕಳಿವಾಣೆ ಎಂಬ ಉಕ್ತಿ ಅಂತ ಯಾರು ಭಕ್ತಿ ಭಾವದಿಂದ ಬೇಡ್ಕೊತಿರ್ಲ ಇಲ್ಲಿ ನಮ್ಮ ಬಾಗೇವಾಡಿ ಮಣತನದವ್ರು ಬಂದಾರ ಸರ್ ಎಲ್ಲಂತ ಕೇಳಿದ್ರೆ ಗೋಕಾಕ ಆ ಜಮಖಂಡಿ ತಾಲೂಕು ಮುನ್ಯಾಳದಿಂದ ಬಂದಿದ್ದಾರೆ ತಂದೆ ತಾಯಿ ಭಕ್ತಿದಿಂದ ಮಠಕ್ಕೆ ಬಂದು ಬೇಡ್ಕೊಂಡ ಎಪ್ಪ ಮಕ್ಕಳನ್ನ ಕೂಡ ಭಾಗ್ಯ ಅಂತಂದಾಗ ಅಮೋಶನ ಆಶೀರ್ವಾದ ಮನವಿ ಮದಗೊಂಡ ಮಹಾರಾಜರ ಆಶೀರ್ವಾದದಿಂದ ಕಾರಿಕ ಭಂಡಾರ ತೆಗೆದುಕೊಂಡು ಹೋಗಿ ವರ್ಷ ತುಂಬುದ್ರೊಳಗ ಗಂಡ ಮಗ ಹುಟ್ಟದ ಎರಡು ವರ್ಷದವರಾಗ್ಯಾರ ಈಗ ಒಂದು ತಲಿ ಬಂಗಾರ ತುಲಾಬಾರ ಮಾಡ್ಲಿಕ್ಕೆ ಈ ಟೀಮ್ ಕೂತದ ನೋಡಿ ಸರ್ ಈ ಟೀಮ್ ಎಲ್ಲ ಅವ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್ ಜೋರಾದ ಚಪ್ಪಾಳೆ ತಟ್ಟಿ ಆತ್ಮೇಲೆ ಶ್ರೀಮಠದೊಳಗೆ ಯಾಕಂದ್ರೆ ವೇಳೆ ಅಭಾವ ಆಗ್ಯದ ಇನ್ನು ಬಹಳ ಮುಂದೆ ಕಾರ್ಯಕ್ರಮಗಳು ನಡಿಯೋದವು ಕಾರ್ಯಕ್ರಮಗಳು ನಡೆಯುವುದರಿಂದ ಮುಂಜಾನೆ ನೋಡಿ ಸರ್ ಇವತ್ತು ಸಾವಿರಾರು ಮೇಳಗಳು ಹಾಡ್ತಾವ್ ಅಪ್ಪಾರು ಹೇಳಿದರು ಬರಿ ನಿಮ್ಮ ಮೇಳ ತೆಗೆದುಕೊಂಡು ಬಂದು ಸೇವಾ ಅಂದಾಗ ಹತ್ತು ಗಂಟೆಗೆ ನಾವು ಕೂಡಿ ಅಲ್ಲೇನು ಒಳಗಡೆ ದಿಮ್ಮಿಟ್ಟಿಲ್ಲ ಆರು ಗಂಟೆ ತಕ್ಕ ಸೇವಾದ ತೊಡಗಿದೀವಿ ಈ ಸೇವಾ ಬಾಗಿ ಯಾರಿಗೂ ಸಿಗುದಿಲ್ಲ ಮುನ್ನೂರ ಅರವತ್ತೈದು ದಿನದೊಳಗೆ ಒಂದು ದಿನ ಯಾಕತ್ತು ನಾವು ನೀವು ಈ ಮಾತ್ಮರ ದರ್ಶನ ಮಾತ್ಮರ ವಾಣಿ ಕೇಳಿದ್ರೆ ನಮ್ಮ ಜೀವನ ಪಾವನ ಆಗ್ತದೆ ಬಂಧುಗಳೇ ಪಾವನ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೆ ನಮ್ಮ ಮನವಿ ಮಧುಗೊಂಡ ಮಹಾರಾಜರ ಸಿದ್ಧಾಶ್ರಮದ ಪರವಾಗಿ ಹೌದು ಸಿದ್ದಪ್ಪಾಜಿಯವರ ಪರವಾಗಿ ಎಲ್ಲ ದಾನದೊಳಗೆ ಅನ್ನದಾನ ಬಹಳ ಶ್ರೇಷ್ಠದ ಅನ್ನದಾನ ದಾನ ನಡೀತಕ್ಕಂಥದ್ದು ಮನವಿ ಮಧುಗೊಂಡ ಮಹಾರಾಜರ ಕಲ್ಪನೆ ಇತ್ತು ಅನ್ನ ದಾಸೋಹ ಪ್ರಾರಂಭ ಆಗಬೇಕು ಅದರೊಂದಿಗೆ ಜ್ಞಾನ ದಾಸೋಹ ಕೂಡ ಪ್ರಾರಂಭ ಆಗಬೇಕು ತಿಳಿದ ಇವತ್ತು ಅನ್ನದಾಸೋಗ ಅಸೋಗ ಜ್ಞಾನದ ಅಸೋಗ ಎಲ್ಲಿ ನಡೆದೈತೆ ಕೇಳ್ರೆ ಮುಮ್ಮೆಟ್ ಗುಡ್ದೊಳಗೆ ನಡೆದೈತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿ ಆಗಮಿಸಿರ್ತಕ್ಕಂಥ ನಾನೆಲ್ಲ ಯೂಟ್ಯೂಬದ ಕಲಾ ಬಳಗಕ್ಕೆ ಕಾಮಂತ ಮೊದಲು ಮಾಡ್ಕೊಂಡು ಹಾಲು ಅಜೈ ನಿಮ್ಮೆಲ್ಲರಿಗೂ ಬೆಳತನಕ ಇರಬೇಕು ತಮ್ಮ ಈ ಜಾತ್ರೆಯ ಸುದ್ದಿಯನ್ನು ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂಥ ಎಲ್ಲ ಮೀಡಿಯಾದವ್ರಿಗೆ ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್ ಜೋರಾದ ಚಪ್ಪಾಳೆ ತಟ್ಟೋಣ ನಮ್ಮ ಅಪ್ಪನ ಅವತಾರ ನಾನು ಬರೀ ಬೆರಳು ಎಣಿಕೆ ಬಾಳೆ ಹೇಳಿ ಇನ್ನು ಅದಾವೆ ಸರ್ ಬಹುಶಃ ಮನಿ ಮಧುಗೊಂಡ ಮಹಾರಾಜರು ಏನು ಮಾಡಿದ್ರು ಮುಂಗಡೆ ಮಾತ್ರ ಮಾಡಿದ್ರು ಅನ್ನದಾಸೋಗ ಇವೆಲ್ಲ ಕಟ್ಟಡಗಳು ಹಾಗೆ ನಿಂತಿದ್ವಿ ಆ ಕಟ್ಟಡಗಳನ್ನು ಮೂರ್ನ ಮಾಡ್ತಕ್ಕಂಥ ಶಕ್ತಿ ಅಮೋಘ ಸಿದ್ಧ ಮಧುಗೊಂಡ ಮಹಾರಾಜರ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸತ್ ಭಕ್ತರು ನಾವು ನೀವೆಲ್ಲೂ ಶ್ರೀಮಠಕ್ಕೆ ಬೆನ್ನೆಲುಬಾಗಿ ನಿಲ್ಲೋಣ ಅಪ್ಪಾಜಿ ಅವರ ಕೃಪಾ ಆಶೀರ್ವಾದ ನಮ್ಮ ನಿಮ್ಮ ಮೇಲೆ ಸದಾ ಇರಲಿ ಅಂತ ತಿಳಿದ ನಾನು ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ ಜೈ ಹಿಂದ್ ಜೈ ಅಮೋಘ ಬಹಳ ತಮ್ಮ ಅನುಭವದ ನುಡಿಗಳನ್ನು ಭಕ್ತರ ಜೊತೆ ಹಂಚಿಕೊಂಡಿರ್ತಕ್ಕಂಥ ನಮ್ಮ ಮಾರುತಿ ಗಂಟಿ ಸರ್ ಅವರು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕೆಂದು ಕೇಳ್ಕೊತಾ ಇದ್ದೆ ನಮ್ಮ ಮಾರುತಿ ಸರ್ ಅವರು ಗಂಟಿ ಸರ್ ಅವರು ಪೂಜ್ಯ ಶ್ರೀಗಳವರಿಂದ ಆಶೀರ್ವಾದ ಪಡಿಬೇಕು ಇಲ್ಲಿಯೇ ಪರ್ಯಂತರವಾಗಿ ತಮ್ಮೆಲ್ಲರ ಜೊತೆ ಅವ್ರಿಗೇನು நமக்கு மக்களும் அகங்கில்ல